ಸಾಲಬಾಧೆ ತಾಳಲಾರದೆ ರೈತ ವಿಷ ಸೇವಿಸಿ ಆತ್ಮಹತ್ಯೆ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಮಾಡಳಿ ಗ್ರಾಮದಲ್ಲಿ ಘಟನೆ. ಗ್ರಾಮದ ಚಂದ್ರಶೇಖರ್ ಸಿಂದಗಿ ಮೃತ ರೈತ. ಐದು ಎಕರೆ ಮೂರು ಗುಂಟೆ ಜಮೀನಿನ ಮೇಲೆ ಸಾಲ ಮಾಡಿದ್ದ ರೈತ. ಕೃಷಿ ಮತ್ತು ಮಕ್ಕಳ ವಿದ್ಯಾಭ್ಯಾಸದ ಸಲುವಾಗಿ ಸಾಲ ಪಡೆದಿದ್ದ ರೈತ. ಕೆವಿಜಿ ಬ್ಯಾಂಕ್ನಲ್ಲಿ ಎರಡು ಲಕ್ಷ, ಖಾಸಗಿ ಫೈನಾನ್ಸ್ನಲ್ಲಿ ಎರಡು ಲಕ್ಷ ಹಾಗೂ ಕೈ ಸಾಲ ಐದು ಲಕ್ಷ ಮಾಡಿದ್ದ ರೈತ ಚಂದ್ರಶೇಖರ್. ಜಮೀನಿನಲ್ಲಿ ಬೆಳೆ ಬಾರದ ಕಾರಣ ಸಾಲ ತೀರಿಸಲಾಗದೆ ಕಂಗಾಲಾಗಿದ್ದ. ಹೀಗಾಗಿ ಸಾಲದ ಸುಳಿಗೆ ಸಿಕ್ಕು ವಿಷ ಸೇವಿಸಿ ಆತ್ಮಹತ್ಯೆ. ಈ ಕುರಿತು ಶಿರಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ನ್ಯೂಸ್ ನೈಂಟಿ ಕನ್ನಡ. ಇದು ಜನರ ಮನಸ್ಸಿನ ವಾಹಿನಿ.
ಏನಾಗ್ಯದ ಸರ್ ಅವ್ರು? ನಿಮ್ಮ ಅಣ್ಣಾರು ತೀರ್ಕೊಂಡ್ರು?
ನಮ್ಮ ಅಣ್ಣಾರು ಸರ ಸಾಲ ಬಾಧೆಯಿಂದ ತೀರ್ಕೊಂಡಿದ್ದಾರೆ ಸರ್.
ಹ್ಞೂ. ಹಾಂ.
ಮತ್ತು ನಾವು ಮಾಡಾಳ್ಯಾರ ಸರ್, ಲಕ್ಷ್ಮೇಶ್ವರ ತಾಲೂಕು ಮಾಡಾಳ್ಯಾರ ಸರ್.
ಹ್ಞೂ. ಎಷ್ಟು ಐತ್ರಿ ಸಾಲ ಅವ್ರು?
ಸರ್ ಒಂಬತ್ತು ಲಕ್ಷ ರೂಪಾಯಿ ಸಾಲ ಐತ್ರಿ ಸರ್.
ಎಲ್ಲೆಲ್ಲಿ ಅದ?
ಸರ್ ಕೆ ವಿ ಜಿ ಬ್ಯಾಂಕಲ್ಲಿ ಎರಡು ಲಕ್ಷ ಐತ್ರಿ ಸರ್.
ಹ್ಞೂ.
ಮತ್ತು ಮುತ್ತೂಟ್ ಫೈನಾನ್ಸ್ನಲ್ಲಿ ಎರಡು ಲಕ್ಷ ರೀ, ನಾಲ್ಕು ಲಕ್ಷ ಕೈಗಾಡ ಸಾಲ ಅಂತಂದು ಮಾಡ್ಕೊಂಡಿದ್ದಾರೆ ಸರ್.
ಹ್ಞೂ. ಹ್ಞೂ. ಏನು ಪೀಕ್ ಬರಲಿಲ್ಲ ಏನು?
ಪೀಕ್ ಬಂದಿಲ್ಲ ರೀ ಸರ್.
ಹ್ಞೂ.
ಏನು ಬೆಳೆ ಜಾಸ್ತಿ ಬರಲಿಲ್ಲದಕ್ಕೆ ಒಟ್ಟು ಸಾಲ ಬಾಧೆಯಿಂದ ಎಣ್ಣೆ ಕುಡಿದು ತೀರ್ಕೊಂಡಾರೆ ಸರ್.
ಹ್ಞೂ. ಯಾವಾಗ ರೀ?
ನಿನ್ನೆ ಸಾಯಂಕಾಲ ಆಗಿದೆ ಸರ್.
ಹೌದಾ? ನಿಮ್ಮ ನಿಮ್ಮ ಅಣ್ಣಾರು?
ನಮ್ಮ ಅಣ್ಣಾರು ಸರ್.
ನಿಮ್ಮ ಹೆಸರು?
ಚಂದ್ರಶೇಖರ್ ಮಾಂತಪ್ಪ ಸಿಂದಗಿರಿ ಸರ್.
ಎಷ್ಟು ಅದಾವ ರೀ ಮಕ್ಳು ಅವ್ರಿಗೆ, ಹುಡ್ರು?
ಎರಡು ಮಕ್ಳು ಅದಾರ ಸರ್.
ಹೆಣ್ಮಕ್ಳು?
ಒಂದು ಗಂಡು ಒಂದು ಹೆಣ್ಣು ಇದೆ ಸರ್.
ಹ್ಞೂ, ಅವ್ರು ಹೆಣ್ಮಕ್ಳು ಅದಾರ.
ಹೌದು ಸರ್.
ಅವ್ರು ಸರ್ ನಿಮ್ಮದು?
ಹುಲ್ಲೂರು ರೀ.
ಹ್ಞೂ, ಹೇಳಿ.
ಚ ಇವರು ನಮ್ಮ ಚಂದ್ರಶೇಖರ್ ಮಲ್ಲ ಮಲ್ಲೇಶಪ್ಪ
ಮಾಂತಪ್ಪ ಸಿಂದಗಿ.
ಮಾಂತಪ್ಪ ಸಿಂದಗಿ ಅಂತಂದ್ರಿ.
ಹ್ಞೂ.
ಇವ್ರು ನಮ್ಮ ಬ್ರದರ್ ಆಗ್ಬೇಕ್ರಿ.
ಹ್ಞೂ.
ಇವರು ಈ ಸಾಲ ಮಾಡ್ಕೊಂಡಿರೋದ್ರಿಂದ ಇವರು ಆತ್ಮಹತ್ಯೆಗೆ ಒಂದು ಪ್ರಯತ್ನಿಸಿಕೊಂಡು ಇದು ಮಾಡಿದ್ದಾರೆ.
ಹ್ಞೂ.
ಆದ್ರೆ ಅವ್ರನ್ನ ಒಂದು ಸ್ವಲ್ಪ ಏನೋ ಒಂದು ಹಾಂ, ಜಮೀನು ಅದಾವ್ರಿ.
ಜಮೀನು ಅದಾವ ಅವರು? ಹಾಂ, ಎಷ್ಟು ಸಾಲ ಮಾಡಿದ್ದೀರಿ?
ಒಂದು ಸುಮಾರು ಜಮೀನ್ದೊಳಗೆ ಒಂದು ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ಜಮೀನು ಮಾ ಸಾಲ ಮಾಡ್ಯಾರ ಸರ್.
ಹ್ಞೂ.
ಹೊಳ್ಳಿ ಪ್ರೈವೇಟ್ ಮುತ್ತೂಟ್ ಒಳಗೆ ಅಲ್ಲೊಂದು ಎರಡು ಲಕ್ಷ ಮಾಡ್ಕೊಂಡಿದ್ದಾರೆ.
ಹ್ಞೂ.
ಮತ್ತು ಇನ್ನು ಇತರೆ ಕೋಡಿ ವ್ಯವಹಾರ ಅಲ್ಲೊಂದು ನಾಲ್ಕು ಲಕ್ಷ ರೂಪಾಯಿ ಹಿಂಗೆ ಏನಾರು ಮಾಡ್ಕೊಂಡಿದ್ದಾರೆ. ಅದು ಬಂದು ಮನ್ಸಿಗೆ ಬೇಜಾರಾಗಿ ಇವ್ರು ಒಂದು ಸ್ವಲ್ಪ ಆತ್ಮಹತ್ಯೆಗೆ ಪ್ರಯತ್ನಿಸ್ಕೊಂಡು ಇದು ಮಾಡಿದ್ದಾರೆ ಸರ್.
ಹ್ಞೂ. ಹ್ಞೂ. ಹ್ಞೂ, ಮಾಡ್ಕೊಂಡಾರ. ನಿಮ್ಮ ಹೆಸರೇನು?
ರಮೇಶ್ ಅಂತ ಸರ್.
ಓಕೆ.